ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಸೋಲಾರ್ ಎನರ್ಜಿದ ಇಕೋಸಿಸ್ಟಮ್ ಸ್ಟಾಕ್ಗಳ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಸೋಲಾರ್ ಎನರ್ಜಿದ ಇಕೋಸಿಸ್ಟಮ್ ಅಂದ್ರೆ ಏನಂತ ತಿಳ್ಕೊರಿ. ನೀವು ವೀಕ್ಷಕರೇ, ಮನಿ ಮ್ಯಾಗ ಸೋಲಾರ್ ಅನ್ನ ಕುಣಿಸ್ಬೇಕು ಅಥವಾ ಸೋಲಾರ್ ಪ್ಲಾಂಟ್ ಅನ್ನ ಹಚ್ಬೇಕಂತಂದ್ರ ನಿಮಗ ಇವೆಲ್ಲಾ ವಸ್ತುಗಳದ ಅವಶ್ಯಕತೆ ಇರ್ತೈತಿ. ಮತ್ ಇವೆಲ್ಲಾ ವಸ್ತುಗಳ ಭಾಳ ಇಂಪಾರ್ಟೆಂಟ್. ವೀಕ್ಷಕರೇ, ನೀವು ಏನ್ ತಿಳ್ಕೊಂಡಿರ್ತೀರಿ ಅಂತಂದ್ರ ಸೋಲಾರ್ ಸ್ಟಾಕ್ಗಳು ಭಾಳ ಇರ್ತಾವಂತಂದ್ರ ನೀವು ಸೋಲಾರ್ ಮಾಡ್ಯೂಲ್ಗಳನ್ನ ರೆಡಿ ಮಾಡ್ತಾವಲ್ಲ ರೀ, ಯಾವ ಅವ್ ಕಂಪ್ನಿನಾಗ ಹೂಡಿಕೆ ಮಾಡ್ತೀರಿ. ಬಟ್ ಅವ್ರ ಹಿಂದೆ ಮತ್ತೆ ಬೇರೆ ಬೇರೆ ಕಂಪ್ನಿಗಳು ಇರ್ತಾವ. ಯಾವ ಅಂತಂದ್ರ ವೈರ್ ರೆಡಿ ಮಾಡೋ ಕಂಪ್ನಿ ಇರ್ತೈತಿ ವೀಕ್ಷಕರೇ, ಮತ್ತ ಸೋಲಾರ್ ಇನ್ವರ್ಟರ್ ತಯಾರು ಮಾಡೋ ಕಂಪ್ನಿ ಇರ್ತೈತಿ. ಇವಕ್ಕೆಲ್ಲಾರ್ದು ಕಣ್ ಹೋಗಂಗಿಲ್ಲ, ಎಲ್ಲಾರ್ದು ಕಣ್ಣಲ್ಲಿ ಹೋಗ್ತೈತಿ. ಸೋಲಾರ್ ಮಾಡ್ಯೂಲ್ಸ್ ಎಲ್ಲಿ ರೆಡಿ ಮಾಡ್ತಾರಲ್ಲ ರೀ, ಅಲ್ಲಿ ಅಷ್ಟು ಕಣ್ ಹೋಗ್ತೈತಿ. ಬಟ್ ಹತ್ರ ಹತ್ತು ಪಾರ್ಟ್ಸ್ಗಳ ಬಗ್ಗೆ ಯಾರ್ದು ಕಣ್ಣು ಹೋಗಂಗಿಲ್ಲ. ಅವ ಹತ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ. ನಾನು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ತಾ ಇದ್ರೆ ಲೈಕ್ ಅನ್ನು ಮಾಡ್ರಿ. ನೋಡ್ರಿ ವೀಕ್ಷಕರೇ, ಒಂದು ಸೋಲಾರ್ ಅನ್ನ ಕುಣಿಸ್ಬೇಕಂತಂದ್ರೆ ಏನೇನ್ ಬೇಕಾಗ್ತೈತಲ್ಲ ರೀ, ಇದು ಸೋಲಾರ್ ಇಕೋಸಿಸ್ಟಮ್. ನೋಡ್ಬೋದು ವೀಕ್ಷಕರೇ, ಒಂದು ಸೋಲಾರ್ ಅನ್ನ ನೀವು ಕುಣಿಸ್ಬೇಕಂತಂದ್ರೆ ಮೇನ್ ಏನ್ ಬೇಕಂದ್ರೆ ಸೋಲಾರ್ ಸೆಲ್ ಮತ್ತು ಸೋಲಾರ್ ಮಾಡ್ಯೂಲ್ಸ್ಗಳು ಬೇಕಾಗ್ತವ, ಸೋಲಾರ್ ಇನ್ವರ್ಟರ್ ಬೇಕಾಗ್ತೈತಿ, ಮತ್ತು ವೀಕ್ಷಕರೇ ಬ್ಯಾಟ್ರಿ ಸ್ಟೋರೇಜ್ ಬೇಕಾಗ್ತೈತಿ. ಅದು ಕರೆಂಟ್ ಏನು ಉತ್ಪಾದನೆ ಮಾಡಿರ್ತೈತಿ ಅದನ್ನ ಸ್ಟೋರ್ ಮಾಡಕ್ ಬ್ಯಾಟ್ರಿ ಸ್ಟೋರೇಜ್ ಬೇಕಾಗ್ತೈತಿ, ಮತ್ತು ಟ್ರಾನ್ಸ್ಮಿಷನ್ ಬೇಕಾಗ್ತೈತಿ, ಮತ್ತು ವೀಕ್ಷಕರೇ ಟ್ರಾನ್ಸ್ಮಿಷನ್ ಮಾಡಕ ವೈರ್ ಅನ್ನು ಬೇಕಾಗ್ತೈತಿ. ಅನಾನ ವೀಕ್ಷಕರೇ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋನಾಗ. ನೋಡ್ರಿ ವೀಕ್ಷಕರೇ, ಸೋಲಾರ್ ಸೆಲ್ ಮತ್ತು ಸೋಲಾರ್ ಮಾಡ್ಯೂಲ್ ಅಂತಂದ್ರೆ ಏನಂತ ನಿಮ್ ತಲೆಯಾಗಿರ್ಬೋದು ಕ್ವಶನ್. ಸೋಲಾರ್ ಪ್ಯಾನಲ್ಗಳು ಏನ್ ನೋಡ್ತೀವಲ್ಲ ರೀ, ಅವಕ್ಕೆ ಸೋಲಾರ್ ಸೆಲ್ ಮತ್ತು ಸೋಲಾರ್ ಮಾಡ್ಯೂಲ್ ಅಂತೀವಿ. ನೀವು ನೋಡ್ಬೋದು ಇಮೇಜ್. ವೀಕ್ಷಕರೇ, ಇದು ನಮ್ಮ ದೇಶನಾಗ ರೆಡಿ ಮಾಡ್ತೈತಿ ಯಾವ್ದು ಅಂತಂದ್ರ ಪ್ರೀಮಿಯರ್ ಎನರ್ಜೀಸ್ ವೀಕ್ಷಕರೇ. ಈ ಸ್ಟಾಕ್ ಸೋಲಾರ್ ಮಾಡ್ಯೂಲ್ಸ್ ಅನ್ನ ತಯಾರು ಮಾಡ್ತೈತಿ. ವೀಕ್ಷಕರೇ, ನಾ ಈ ಸ್ಟಾಕ್ ಹೇಳತ್ತೇನಿಲ್ಲ ರೀ ಹೆಸರ, ಈ ಸ್ಟಾಕ್ನಾಗ ಡೈರೆಕ್ಟ್ ಹೋಗಿ ಹೂಡಿಕೆಯನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ನಾ SEBI registered ಫೈನಾನ್ಷಿಯಲ್ ಅಡ್ವೈಸರು ಇಲ್ಲ. ಈಗ ನಿಮಗೆ ಹೇಳಿ ನಾ solar cell and solar module company ಭಾಳ ಇಂಪಾರ್ಟೆಂಟ್ ಐತಿ ಸೋಲಾರ್ ಅನ್ನ ಕುಣಿಸ್ಬೇಕಂತಂದ್ರೆ. ಯಾಕಂದ್ರೆ ಇವರೇ ಸೋಲಾರ್ ಮಾಡ್ಯೂಲ್ಸ್ ಗಳನ್ನ ರೆಡಿ ಮಾಡ್ತಾರ, ಅದ್ರಲ್ಲೇನ ಕರೆಂಟ್ ಜನರೇಟ್ ಆಗ್ತೈತಿ, ಸೂರ್ಯದ ಕರೆಂಟ್ ಅದು ಜಗ್ತೈತಿ, ಅದ್ರಲ್ಲೇ ಕರೆಂಟ್ ಅದು ಜನರೇಟ್ ಮಾಡ್ತೈತಿ, ಅದು ಭಾಳ ಇಂಪಾರ್ಟೆಂಟ್. ಅಣ್ಣ ನೀವೇನ್ ಮಾಡ್ಬೇಕಂತಂದ್ರೆ ಈ solar cell and solar modules manufacturing ನಮ್ಮ ದೇಶನಾಗ ಯಾವ ಕಂಪ್ನಿ ಮಾಡ್ತಾವ ಮತ್ತು ಯಾವ ಕಂಪ್ನಿ ಲಿಸ್ಟೆಡ್ ಇದಾವ, ಅದ್ರ ಫಂಡಮೆಂಟಲ್ ಹೆಂಗ್ ಐತಿ ಅಂತೆಲ್ಲ ನೀವು ಸ್ಟಡಿ ಮಾಡ್ಬೇಕು ವೀಕ್ಷಕರೇ. ಈಗ ನಾ ಇದು ಹೇಳಿನಿ ಅಂತ ಕಂಪ್ನಿ ಈ ಥರ ಡೈರೆಕ್ಟ್ ಹೋಗಿ ಇನ್ವೆಸ್ಟ್ ಮಾಡೋದಿಲ್ಲ. ಇದಕ್ಕಿಂತ ಚಲೋ ಕಂಪ್ನಿನೂ ನಿಮ್ಗೆ ಗೂಗಲ್ನಾಗ ಸಿಗ್ತೈತಿ. ಗೂಗಲ್ ಏನು ಎಲ್ಲಾರ್ಗು ಫ್ರೀನ ಐತಿ ವೀಕ್ಷಕರೇ, ನೀವು ಹೋಗ್ಬೋದಾ. ಮತ್ತು ಡೈರೆಕ್ಟ್ ಸೋಲಾರ್ ಮಾಡ್ಯೂಲ್ ತಯಾರು ಮಾಡೋದು ಬೆಸ್ಟ್ ಕಂಪ್ನಿ ಅದು ನಮ್ಮ ದೇಶನಾಗ, ಯಾವ್ದು ಕಂಪ್ನಿ ಲಿಸ್ಟೆಡ್ ಈ ಸ್ಟಾಕ್ ಮಾರ್ಕೆಟ್ನಾಗ, ಅದ್ರ ಫಂಡಮೆಂಟಲ್ ಹೆಂಗೈತೆ ಅಂತ ಎಲ್ಲ ಕಂಡುಹಿಡಿಬೇಕು. ಈಗ ಸೋಲಾರ್ ಮಾಡ್ಯೂಲ್ ಅಂತಿಲ್ಲ, ಈಗ ಎಷ್ಟೆಲ್ಲ ಕಂಪ್ನಿ ಹೇಳ್ತೇನೆ ಎಲ್ಲ ಥರದ್ದು ನೀವು ಈ ಥರ ಮಾಡ್ಬೇಕು. ಮತ್ತು ನೆಕ್ಸ್ಟ್ ಏನು ಬೇಕಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಸೋಲಾರ್ ಇನ್ವರ್ಟರ್ ಬೇಕಾಗ್ತೈತಿ. ಸೋಲಾರ್ ಇನ್ವರ್ಟರ್ ಭಾಳ ಇಂಪಾರ್ಟೆಂಟ್. ಯಾಕಂತಂದ್ರೆ ಏನು ಸೋಲಾರ್ ಮಾಡ್ಯೂಲ್ ಸೂರ್ಯದಿಂದ ಏನು ಕರೆಂಟನ್ನು ಜಗ್ಗಿ ಕರೆಂಟ್ ರೆಡಿ ಮಾಡ್ತೈತಲ್ಲ ರೀ, ಅದು ಡಿ ಸಿ ಕರೆಂಟ್ ಇರ್ತೈತಿ. ನಮ್ಮ ಮನ್ಯಾಗ ಡಿ ಸಿ ಕರೆಂಟ್ ನಡೆಯಂಗಿಲ್ಲ, ನಮ್ಮ ಮನ್ಯಾಗ ಎ ಸಿ ಕರೆಂಟ್ ಬೇಕಾಗ್ತೈತಿ. ಈ ಸೋಲಾರ್ ಇನ್ವರ್ಟರ್ ಡಿ ಸಿ ಕರೆಂಟನ್ನು ಎ ಸಿ ಕರೆಂಟ್ ಆಗಿ ಕನ್ವರ್ಟ್ ಮಾಡ್ತೈತಿ ವೀಕ್ಷಕರೇ. ನಾನು ವೀಕ್ಷಕರೇ, ಸೋಲಾರ್ ಇನ್ವರ್ಟರು ಮೇನ್ ಬೇಕಾ ಬೇಕಾ ಸೋಲಾರ್ ನೀವು ಪ್ಲಾಂಟನ್ನು ಕುಣಿಸ್ಬೇಕು ಅಥವಾ ಮನೆ ಮ್ಯಾಗ ಸೋಲಾರನ್ನು ಕುಣಿಸ್ಬೇಕಂತಂದ್ರೆ. ನನ್ನ ಸೋಲಾರ್ ಇನ್ವರ್ಟರ್ನಾಗ ಯಾವ ಕಂಪ್ನಿ ಐತಂದ್ರೆ ವಾರಿ ಎನರ್ಜೀಸ್, ಮೊನ್ನೆನ I P O listing ಐತಿ ಅದು ವೀಕ್ಷಕರೇ ಸೋಲಾರ್ ಇನ್ವರ್ಟರನ್ನು ರೆಡಿ ಮಾಡ್ತೈತಿ. ಈಗ ಇದು ವಾರಿ ಎನರ್ಜೀಸ್ ಅನ್ನ ಅಂತಂದ್ರೆ ನೀವು ಡೈರೆಕ್ಟ್ ಹೋಗಿ ವಾರಿ ಎನರ್ಜೀಸನ್ನು ಬಾಯ್ ಮಾಡೋದಿಲ್ಲ. ನೀವು ಗೂಗಲ್ನಾಗ ಸೋಲಾರ್ ಇನ್ವರ್ಟರ್ ರೆಡಿ ಮಾಡೋದ ಬೆಸ್ಟ್ ಇಂಡಿಯಾದ ಕಂಪ್ನಿ ಆದಂತ ಹೊಡಿಬೇಕಾ.
ಆ ಥರ ಲಿಸ್ಟೆಡ್ ಕಂಪ್ನಿ ಯಾವ್ದೈತೆ ಅಂತ ನೋಡ್ಬೇಕು, ಅದ್ರ ಫಂಡಮೆಂಟಲ್ ನೋಡ್ಬೇಕು, ಅದ್ರ ಪ್ರಮೋಟರ್ ನೋಡ್ಬೇಕು, ಎಲ್ಲ ಚಲೋ ಅನ್ಸ್ರ ವೀಕ್ಷಕರೇ ಆ ಕಂಪ್ನಿನಾಗ ಹೂಡಿಕೆ ಮಾಡ್ಬೇಕು. ಅದು ಮಲ್ಟಿ ಬ್ಯಾಗರ್ ಸ್ಟಾಕ್ ಇರ್ತೈತಿ, ಅದ ಭಾಳ ರಿಟರ್ನ್ ಕೊಡ್ತೈತಿ. ಮತ್ತು ಸೋಲಾರ್ ಮಾಡ್ಯೂಲ್ ತಯಾರು ಮಾಡೋದ ಸ್ಟಾಕ್ಗಳು ಎಲ್ಲಾರ್ದು ಕಣ್ಮ್ಯಾಗ ಅವು ಬಿದ್ದ ಬಿಡ್ತಾವೆ. ಯಾಕಂತಂದ್ರೆ ವೀಕ್ಷಕರೇ, ನೀವು ಸೋಲಾರ್ ಪ್ಲಾಂಟನ್ನು ನೋಡ್ರೆ ಸೋಲಾರ್ ಪ್ಯಾನಲ್ಗಳು ಎಲ್ಲಾರ್ಗೂ ಕಾಣ್ತಾವ, ಅದ್ರ ಬಡ್ಡ್ಯಾಗ ಏನೈತಿ ಏನು ಕಾಣಂಗಿಲ್ಲ. ಅವ್ರ ಹಿಂದೆಲ್ಲ ವೀಕ್ಷಕರೇ ಇವು ಸೋಲಾರ್ ಇನ್ವರ್ಟರ್ ಅದು ಇರ್ತಾವ, ಅದ್ರ ಬಗ್ಗೆ ಯಾರು ಗೊತ್ತಿರಂಗಿಲ್ಲ, ಅಂಥ ಕಂಪ್ನಿಗಳು ಮೊದಲು ಓಡ್ತಾವ, ಯಾರು ಗುರ್ತಿರಂಗಿಲ್ಲ ಅಂಥ ಕಂಪ್ನಿಗಳು. ಮತ್ತು ವೀಕ್ಷಕರೇ, ನೆಕ್ಸ್ಟ್ ಏನು ಬೇಕಾಗ್ತೈತೆ ಅಂತಂದ್ರೆ ಸೋಲಾರ್ ಇಕೋಸಿಸ್ಟಮ್ನಾಗ ಬ್ಯಾಟ್ರಿ ಸ್ಟೋರೇಜ್ ಬೇಕಾಗ್ತೈತಿ. ಕರೆಂಟ್ ಏನು ಉತ್ಪಾದನೆ ಮಾಡಿರ್ತೈತೆ ಅದಕ್ಕೆ ಸ್ಟೋರ್ ಮಾಡಕ್ಕೆ ಬೇಕಾ ಬೇಕೇನಿಲ್ಲ ರೀ ವೀಕ್ಷಕರೇ. ಸೋಲಾರ್ಲೇನ ಅಂತಿಲ್ಲ, ವಿಂಡ್ ಪವರ್ಲೇನು ಏನು ಕರೆಂಟ್ ಉತ್ಪಾದನೆ ಆಗಿರ್ತೈತಿ ಅದಕ್ಕೂ ಬ್ಯಾಟ್ರಿ ಸ್ಟೋರೇಜ್ ಬೇಕಾ ಬೇಕಾ, ಎಲ್ಲಕ್ಕೂ ಬ್ಯಾಟ್ರಿ ಸ್ಟೋರೇಜ್ ಬೇಕಾಗ್ತೈತಿ ವೀಕ್ಷಕರೇ. ಅನಾನ ಬ್ಯಾಟ್ರಿ ಸ್ಟೋರೇಜ್ ಸೆಕ್ಟರ್ ಮ್ಯಾಗೂ ನಿಮ್ದು ಕಣ್ಣು ಇರ್ಬೇಕು ವೀಕ್ಷಕರೇ. ಅತ್ರಾಗ ನಾ ಸ್ಟಾಕ್ ಯಾವ್ದು ಹೇಳೇನಂತಂದ್ರೆ ಅಮರ್ ರಾಜ ಬ್ಯಾಟ್ರೀಸ್ ವೀಕ್ಷಕರೇ, ಇದ್ರ ಮ್ಯಾಗೂ ನಿಮ್ದು ಕಣ್ಣು ಇರ್ಬೇಕು. ಅಮರ್ ರಾಜ ಬ್ಯಾಟ್ರೀಸ್ ಅಂದ್ರೆ ಕಣ್ಣು ಮುಚ್ಚ ಹತ್ರ ಹೂಡಿಕೆ ಮಾಡೋದಿಲ್ಲ, ಬ್ಯಾಟ್ರಿ ಸ್ಟೋರೇಜ್ ಸೆಕ್ಟರ್ನಾಗ ಫುಲ್ ರಿಸರ್ಚ್ ಮಾಡ್ಬೇಕು, ಅದ್ರಾಗಿನ ಬೆಸ್ಟ್ ಕಂಪ್ನಿಯನ್ನ ಹುಡುಕಿ ಅದ್ರಾಗ ಹೂಡಿಕೆ ಮಾಡ್ಬೇಕು. ಇದು ಹಂಗೆ ಎಕ್ಸಾಂಪಲ್ ಅಂತ ಕೊಡಾತೆ ನಿಮಗೆ ಅಮರ್ ರಾಜ ಅಂತ ತಿಳಿತ್ರಿ ವೀಕ್ಷಕರೇ. ಮತ್ತು ವೀಕ್ಷಕರೇ, ನೆಕ್ಸ್ಟ್ ಏನು ಬೇಕಂತಂದ್ರೆ ಟ್ರಾನ್ಸ್ಮಿಷನ್. ಟ್ರಾನ್ಸ್ಮಿಷನ್ ಅಂದ್ರೆ ಕರೆಂಟ್ ಸಪ್ಲೈ ಮಾಡ್ತಾರಲ್ಲ ರೀ ಅವ್ರು. ವೀಕ್ಷಕರೇ, tata power ನೋಡ್ರಿ, ಈ ಥರ ಕೆಲಸ ಮಾಡ್ತೈತಿ. tata power ಭಾಳ ದೊಡ್ಡ ಕಂಪ್ನಿ ಐತಿ, ನಿಮಗೆ ಗುರ್ತೈತಿ. ಟ್ರಾನ್ಸ್ಮಿಷನ್ದು tata power ಅಷ್ಟೇ ಇಲ್ಲ, ನಮ್ಮ ದೇಶನಾಗ ಇನ್ನೂ ರಗಡ್ ಕಂಪ್ನಿ ಇದಾವ. ಅವ್ರ ಬಗ್ಗೆನೂ ಡೀಟೇಲ್ದಾಗ ಅನಾಲಿಸಿಸ್ ಮಾಡ್ರಿ, ಹುಡುಕ್ರಿ ಅವು ಕಂಪ್ನಿಗಳು ಯಾವಂತ, ಅದ್ರ ರಿಟರ್ನ್ ಆನ್ ಇಕ್ವಿಟಿ ಹೆಂಗೈತಿ, R O E R O C ಹೆಂಗೈತಿ, ಮತ್ತು ವೀಕ್ಷಕರೇ ಪ್ರಮೋಟರ್ಸ್ ಹೆಂಗಿದಾರ, ಸಾಲ ಐತೆ ಇಲ್ಲೆಲ್ಲ ಡೀಟೇಲ್ದಾಗ ನೋಡಿ ಕಂಪ್ನಿನಾಗ ಹೂಡಿಕೆ ಮಾಡ್ಬೇಕು. ನೋಡ್ರಿ ವೀಕ್ಷಕರೇ, ನೀವೇನು ತಿಳಿದಿರಿ ಸೋಲಾರ್ ಅಂತಂದ್ರೆ ಯಾವ್ಯಾವ ನಾಲ್ಕು ದೊಡ್ಡ ಕಂಪ್ನಿ ಇದ್ದು ಆ ಥರ ಇನ್ವೆಸ್ಟ್ ಮಾಡಿಬಿಡ್ತೀರಿ. ಈಗ ಎಕ್ಸಾಂಪಲ್ ತೊಗೋಬೋದು ಅಡಾನಿ ಗ್ರೀನ್. ಅಡಾನಿ ಗ್ರೀನ ನಮ್ಮ ದೇಶನಾಗ ಎಲ್ಲಕ್ಕಿಂತ ದೊಡ್ಡ ಸೋಲಾರ್ ಪ್ಲಾಂಟ್ ಐತೆ ಅವ್ರದ್ದು ಅಂತಂದ್ರೆ ನೀವು ಹತ್ರ ಹೂಡಿಕೆ ಮಾಡ್ತೀರಿ. ಬಟ್ ಅಡಾನಿ ಗ್ರೀನ ಬರೀ ಸೋಲಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಂಗಿಲ್ಲ, ಬರೀ ಕರೆಂಟನ್ನು ಉತ್ಪಾದನೆ ಮಾಡ್ತಾರೆ ಅವರು, ಉತ್ಪಾದನೆ ಮಾಡಿ ಮಾರ್ತಾರೆ. ಬಟ್ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ವೀಕ್ಷಕರೇ, ಈಗ ಎಕ್ಸಾಂಪಲ್ ತೋರಿ, ವಿಂಡ್ದ ಈಗ ಪ್ರಾಜೆಕ್ಟ್ ಬಂದೈತೆ ಅಂತ ತಿಳ್ಕೊರಿ ಅಡಾನಿ ಗ್ರೀನ್ ಕಡೆ ಅಂತಂದ್ರೆ ಅವ್ರ ವಿಂಡದ ಮೀಲ ರೆಡಿ ಮಾಡಂಗಿಲ್ಲ. ಅವ್ರು ಏನು ಮಾಡ್ತಾರೆ ಅಂದ್ರೆ ಸುಜ್ಲಾನ್ ಕಡೆ ಹೋಗ್ತಾರೆ. ಸುಜ್ಲಾನ್ ಕಡೆ ಹೋಗಿ ನಮಗೆ ಬೇಕಾಗಿದ್ದು ಸ್ವಲ್ಪ ವಿಂಡ್ ಮೀಲ್ಗಳ ನಾನು ನಮ್ಗೆ ಕೊಡ್ರಿ, ನಾವು ಕರೆಂಟ್ ಉತ್ಪಾದನೆ ಮಾಡೋದೈತಿ ನಾನು ಅವ್ರ ಕಡೆ ಹೋಗಿ ಬಾಯ್ ಮಾಡ್ತಾರೆ. ಖರೆ ನಮಗೆ ಸುಜ್ಲಾನ್ ಸ್ಟಾಕ್ ಅನ್ನಂಗಿಲ್ಲ, ನಮಗೆ ಅಡಾನಿ ಗ್ರೀನ್ ಸ್ಟಾಕ್ ಅಂತೈತಿ. ತಿಳಿತ್ರಿ, ಇವೆಲ್ಲ ತಿಳ್ಕೊಬೇಕು. ಅನಾನ ವೀಕ್ಷಕರೇ, ಟ್ರಾನ್ಸ್ಮಿಷನ್ಗೆ tata power ಐತಿ. ಮತ್ತು ವೀಕ್ಷಕರೇ, ಟ್ರಾನ್ಸ್ಮಿಷನ್ಗೆ ವೈರ್ಗಳು ಬೇಕಾಗ್ತವೆ, ಕರೆಂಟ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕಳಿಸ್ಬೇಕಂತಂದ್ರೆ. ನಾ ಸೋಲಾರ್ ಇಕೋಸಿಸ್ಟಮ್ ಬಗ್ಗೆನೇ ಹೇಳುವನಿ, ಸೋಲಾರ್ ಎನರ್ಜಿದ ವೀಕ್ಷಕರೇ. ನೀವು ವಿಂಡ್ ಪವರ್ಲೇನು ಕರೆಂಟ್ ಉತ್ಪಾದನೆ ಮಾಡಿರಿ ಅಥವಾ ಕೋಲಲ್ಲೇನು ಉತ್ಪಾದನೆ ಮಾಡಿರಿ, ಎತ್ತರಲೇನು ಉತ್ಪಾದನೆ ಮಾಡಿರಿ, ಮೇನ್ ನಿಮಗೆ ಒಂದು ವಸ್ತು ಬೇಕಾ, ಅದೇನಂತಂದ್ರೆ ವೈರ್ಗಳು. ವೈರ್ಗಳು ನಮ್ಮ ದೇಶನಾಗ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ಯಾವ್ದು ಅಂತಂದ್ರೆ ವೈರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಪಾಲಿಕ್ಯಾಬ್ ವೀಕ್ಷಕರೇ. ಪಾಲಿಕ್ಯಾಬ್ ಇದು ದೊಡ್ಡ ಕಂಪ್ನಿ ಐತಿ, ನಿಮಗೆ ರಿಟರ್ನ್ ಸ್ವಲ್ಪ ಕಡಿಮೆ ಕೊಡ್ಬೋದು. ಅತ್ರಾಗನ ಚಲೋ ಸಣ್ಣ ಕಂಪ್ನಿಯನ್ನು ನೀವು ಹುಡುಕ್ರೆ ನಿಮಗೆ ಮಲ್ಟಿ ಬ್ಯಾಗರ್ ರಿಟರ್ನ್ ಫ್ಯೂಚರ್ನಾಗ ಕೊಡ್ತೈತಿ. ಅನಾನ ವೀಕ್ಷಕರೇ, ಈ ಥರ ಯಾವಾಗಲೂ ಒಂದು ಸೆಕ್ಟರ್ ಬಗ್ಗೆ ಅನಾಲಿಸಿಸ್ ಮಾಡ್ಬೇಕು, ಈ ಥರ ಸ್ಟಾಕ್ಗಳನ್ನು ಆರಿಸ್ಬೇಕು. ಹಿಂಗೆಲ್ಲ ಹುಡುಕರ ನಿಮ್ಗೆ ಚಲೋ ರಿಟರ್ನ್ ಸಿಗೋದ ಚಾನ್ಸಸ್ ಐತಿ. ನೀವೇನು ತಿಳ್ತೀರಿ, ಈಗ ಸೋಲಾರ್ ಕಂಪ್ನಿ ಅಂತಂದ್ರೆ ಹಾಂ ದೊಡ್ಡ ದೊಡ್ಡ ನಾಲ್ಕು ಕಂಪ್ನಿ ಇರ್ತಾವೆ, ಆ ಥರ ಹೂಡಿಕೆ ಮಾಡ್ತೀರಿ. ಬಟ್ ವೀಕ್ಷಕರೇ, ಒಂದು ಇಂಡಸ್ಟ್ರೀಸ್ನಾಗ ಈಗ ಎಕ್ಸಾಂಪಲ್ ತೊಗೋಬೋದ, ಕಾರ್ ರೆಡಿ ಮಾಡ್ತೈತೆ ಅಂತ ತಿಳ್ಕೊರಿ ಟಾಟಾ ಮೋಟರ್ಸ್.
ಟಾಟಾ ಮೋಟರ್ಸ್ ಕಾರ್ ರೆಡಿ ಮಾಡ್ತೈತೆ ಅಂದ್ರೆ ಟಾಟಾ ಮೋಟರ್ಸ್ ಕಾರ್ ರೆಡಿ ಮಾಡ್ತೈತಿ, ಕಾರ್ ಭಾಳ ಸೇಲ್ ಆಗತ್ತವ, ನಾನು ಟಾಟಾ ಮೋಟರ್ಸ್ನಾಗ ರೊಕ್ಕ ಹಾಕುನ ಅಂತ ಹಾಕ್ತೀರಿ, ಖರೆ ಅಲ್ಲಿ ಹೆಚ್ಚು ರಿಟರ್ನ್ ಸಿಗಂಗಿಲ್ಲ. ಬಟ್ ಆ ಕಾರ್ದವ ಯಾವ ಬ್ಯಾಟ್ರಿ ಯೂಸ್ ಮಾಡತಾನ, ಯಾವ ಟೈರ್ ಯೂಸ್ ಮಾಡತಾನ, ಆ ಕಂಪ್ನಿಗಳು ಅವ್ನ ಕಾರ್ಕಿಂತನೂ ಎರಡು ಮೂರು ಪಟ್ಟ ಏರಿರ್ತಾವ. ಅಂಥ ಸ್ಟಾಕ್ಗಳ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ನಿಮಗೆ ಇದ ಕ್ಲಿಯರ್ ಡೀಟೇಲ್ದಾಗ ತಿಳಿದೈತೆ ಅನಿಸ್ತೈತಿ. ನೋಡ್ಬೋದು ವೀಕ್ಷಕರೇ, ನೀವು ಸೋಲಾರ್ ಅಂತಂದ್ರೆ ನಿಮಗೆ solar panel, solar inverter, battery ಗೀಟ್ರಿ ಬರ್ತೈತಿ. ಬಟ್ ತಲ್ಯಾಗ ವಯರ್ ಬರಂಗಿಲ್ಲ. ರಿನ್ಯೂಯಬಲ್ ಎನರ್ಜಿ ಬರಲಿ, ಬೇಕಾದ ಎನರ್ಜಿ ಬರಲಿ, ವಯರ್ ಬೇಕಾ ಬೇಕೇನಿಲ್ಲ ರೀ. ನಾನು ವಯರ್ ಸ್ಟಾಕ್ಗಳ ಬಗ್ಗೆನೂ ನೀವು ನೋಡ್ಬೇಕು ಡೀಟೇಲ್ದಾಗ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಡೀಟೇಲ್ದಾಗ ತಿಳಿದೈತೆ ಅಂತ ನನಗೆ ಅನಿಸ್ತೈತಿ. ತಿಳಿದಿರ್ಕಿಲ್ಲ ಇದ್ರೆ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ, ಮತ್ತು ನಾ ಇದ್ರ ಬಗ್ಗೆ ಬೇಕಾದ್ರೆ ಇನ್ನೂ ವಿಡಿಯೋ ಮಾಡ್ತೇನೆ. ಈಗ ಇದು ಸೋಲಾರ್ ಎನರ್ಜಿ ಬಗ್ಗೆ ಮಾಡೀನಿ, ಇದೇ ಥರ ಎಲ್ಲ ಸೆಕ್ಟರ್ದು ವಿಡಿಯೋಗಳು ಮಾಡ್ಬೇಕಂತ ನನ್ನ ಉದ್ದೇಶ ಐತಿ. ನಂದು ಸ್ವಂತ ರಿಸರ್ಚ್ ಆಗ್ತೈತಿ, ನಿಮಗೂ ವೀಕ್ಷಕರೇ ತಿಳಿದಂಗೆ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ, ನಾನು ಇಂಥ ಭಾಳ ವಿಡಿಯೋ ಮಾಡ್ತೇನೆ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಹೇಳ್ರಿ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.